ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬಿಜಿಪುರ ಹೋಬಳಿ ಪೂರಿಗಾಲಿ ಸಮೀಪದಲ್ಲಿರುವಂತಹ ಬಿಳಿಜಗಲಿ ಮೋಳೆಯಲ್ಲಿ ಎಪ್ಪತ್ತೊಂದನೇ ಮಹಾಮನೆ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ರಾಜ್ಯ ಬ- ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರಾದ ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದ ಬಸವಪ್ರಿಯ ನಾಗರಾಜುರವರು ಅಭಿನಂದನಾ ಪತ್ರ ಮತ್ತು ಗೌರವ ಸನ್ಮಾನ ಅಭಿನಂದನಾ ಪತ್ರವನ್ನು ನೀಡಿ ಅಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮವನ್ನು ನಡೆಸಿದರು. ಆ, ಶ್ರೀಮತಿ ಇಂದ್ರಮ್ಮ ಮಾದಪ್ಪ ಅವರ ಮನೆಯಲ್ಲಿ ಎಪ್ಪತ್ತೊಂದನೇ ಮಹಾಮನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಅನೇಕ ಶರಣ ಶರಣೆಯರು ಭಾಗವಹಿಸಿದ್ದರು. ನಾಗರಾಜ ಮೂರ್ತಿ ಪೂರಿಗಲಿ ಬಸವ ಕೇಂದ್ರ ಅಧ್ಯಕ್ಷರಾದ ನಾಗರಾಜ ಮೂರ್ತಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ರಾಜೇಶ್, ನಟರಾಜು, ಬುದ್ಧಿ, ರುದ್ರಸ್ವಾಮಿ, ರವಿ, ಸುಬ್ರಹ್ಮಣ್ಯ, ರಾಜಣ್ಣ, ಶ್ವೇತಾ, ನಂದಿತಾ, ಮಹಾದೇವಮ್ಮ, ಶೋಭಾ, ನಳಿನಿ, ನೇತ್ರ, ನಾಗಮಣಿ, ಶ್ರೀಮತಿ ಇಂದ್ರಮ್ಮ ಮಾದಪ್ಪ ಸೇರಿದಂತೆ ಅನೇಕ ಶರಣ ಶರಣೆಯರು ಈ ಸಂದರ್ಭದಲ್ಲಿ ಭಾಗವಹಿಸಿ ಮಹಾಮನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು.
ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಗೆ ನಿಮ್ಮವರಯ್ಯ ಗಂಧಿಸಲು ಮನಮಿಸಲು ನಯನ ಮಿಸಲು ನಹೆನ್ನ
ಮೀಸಲು ಮನಮಿಸಲು ನಯನ ಮೀಸಲು ನಿನ್ನ ಹೆನ್ನ ಕೂಡಲ ಸಂಗಮ ದೇವ
ಕೂಡಲ ಸಂಗಮ ದೇವ ನಿಮ್ಮ ಶರಣಂಗೆ ಎಪ್ಪತ್ತೊಂದನೇ
ಶರಣಂಗೆ ಎಪ್ಪತ್ತೊಂದನೇ ಮಹಾಮನೆ ಕಾರ್ಯಕ್ರಮದ
ಮಹಾಮನೆ ಕಾರ್ಯಕ್ರಮದ
ಬಿಜಿಪುರ ಹೋಬಳಿ
ಹುಬ್ಳಿ
ಮೋಳೆ ಮೋಳೆಯ ಗ್ರಾಮದ
ಜಗಲಿಮೋಳೆಯ ಗ್ರಾಮದ ಮನೆಯಲ್ಲಿ
ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ ಅವರಿಗೆ ಬಸವಣ್ಣವರ ಸತ್ಕಾರ್ಯದಿಂದ ಸನ್ಮಾನ ಮಾಡಿ ಅವರ ಕುಟುಂಬದವರಿಗೆ ಬಂಧು ಬಳಗದವರಿಗೆ ಬಸವಾದಿ ಪುರುಷರ ಶರಣರ ಸದಾ ಸದಾ ಕಾಲವಾಗಿ ಅನುಗ್ರಹ ಇರಲಿ ಎಂದು ಹಾರೈಸಿ ಆರೋಗ್ಯ ಭಾಗ್ಯ ಕೊಡಲಿ ಎಂದು ಬಸವ ಪ್ರಜ್ಞೆ ಸದಾ ಕಾಲವಾಗಿ ಆಚರಿಸಬೇಕೆಂದು
ಮಹಾಮನೆ ಕಾರ್ಯಕ್ರಮ ಮಾಡಿ ಅವರಿಗೆ ಬಸವಣ್ಣವರ ಸತ್ಕಾರವನ್ನು ಮಾಡಿ ಅವರ ಕುಟುಂಬದವರಿಗೆ ಶರಣ ಸದಾಕಾಲವಾಗಿ ಆರೈಸಿ ಆರೋಗ್ಯ ಭಾಗ್ಯ ಪಡೆಯಲಿ ಎಂದು ಬೇಕೆಂದು.
ಶರಣಾರ್ಥಿಗಳು ಎಲ್ಲ ಕುಟುಂಬದವರ ಲಿಂಗ ಭಕ್ತರಿಗೂ ಶರಣಾರ್ಥಿಗಳು. ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಮಹಾಮನೆ ಮಾಡಿದ್ದರು. ಆ ಮಹಾಮನೆಯಲ್ಲಿ ಅಂದರೆ ಅಲ್ಲಿ ಜಾತಿ ಭೇದನೇ ಇಲ್ಲ. ಅದಕ್ಕೆ ದಾಸೋಹ ಮಾಡ್ತಿದ್ರು. ಒಕ್ಕಲೆ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮಡಿವಾಳ ಮಾಚಿದ್ದಯ್ಯ, ಅಂಬೀರ ಚೌಡಯ್ಯ, ಇನ್ನು ಬಸವಾದ ಶರಣರು. ಅದಕ್ಕೆ ಹಾಲು ಮೊಸರು ಇನ್ನೂ ಎಲ್ಲ ಕಾಯಕತ್ತ ಬಂದು ಅಲ್ಲಿಗೆ ದಾಸೋಹ ಮಾಡ್ತಿದ್ರು. ಒಂದು ದಿನಕ್ಕೆ ಒಂದು ಲಕ್ಷದ ಮೇಲೆ ತೊಂಬತ್ತ ಸಾವಿರ ಗಣಮಗಳು ದಾಸೋಹ ನಿಂತಿದ್ರು. ಯಾರು? ಬಸವಣ್ಣವರು. ಏಳು ಎಪ್ಪತ್ತೇಳು ಗಣ ಗಣಮಗಳಿದ್ರು. ನಮ್ಮ ವಚನ ಇವಾಗ ಸಿಕ್ಕಿರೋದು ಎಷ್ಟು ಗೊತ್ತಾ? ಇಪ್ಪತ್ತು ಸಾವಿರ. ಅವರು ಬದಿರು ಒಂದು ಒಂದು ಕೋಟಿ ಇಪ್ಪತ್ನಾಲ್ಕು ಸಾವಿರ. ಆದಿ ಸಿಗುವ ಸಿಕ್ಕುದಿದ್ರೆ ಜಗವೇ ಬಸವ ಬಸವ ಆಗುವುದು, ಬಸವಮಯ ಆಗುವುದು ಸಿಕ್ಕುದಿದ್ರೆ. ಅದೇ ಸುಟ್ಟಾಗ್ಬಿಟ್ರು ವೈದಿಕ ಧರ್ಮದವರು. ನೋಡಿ, ನಾವು ಬಸವಣ್ಣವರ ವಚನ ತಿಳ್ಕೋಬೇಕು. ವಿಭೂತಿ ಬೆಳಗ್ಗೆ ವಿಭೂತಿ ಹಾಕೊಳ್ಳಿ, ವಚನ ಆಡಿ, ಬೆಳಿಗ್ಗೆ ಎದ್ದು ಆರು ಗಂಟೆ ಸೂರ್ಯ ಉದಯ ಮುಂಚೆ ನಾವು ಲಿಂಗ ಪೂಜೆ ಮಾಡಿ ವಚನ ಆಡಬೇಕು. ನೀವು ಈ ವಚನ ಎಷ್ಟು ಆಡ್ತೀರಿ ನಿಮ್ಗೆ ಆಯುಷು ಆರೋಗ್ಯ ಸಿಗ್ತದೆ. ನೋಡಿ, ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳು ಮೂರನೇ ಎದ್ದು ಮೂರನೇ ಮೂರನೇ ಎದ್ದು ಪೂಜೆ ಮಾಡೋರು. ಆ ಪೂಜೆ ಮಾಡೋದಕ್ಕೆ ಅವರಿಗೆ ಜ್ಞಾನವಾಗಿ ನೂರ ಹನ್ನೊಂದು ಬದುಕಿದ್ದಾರೆ, ನೂರ ಹನ್ನೊಂದು ವರ್ಷ ಬದುಕಿದ್ದಾರೆ. ನಾವು ನಮ್ಮೆಲ್ಲ ಗುರು ಲಿಂಗ ಜಂಗಮ್ ಪ್ರೇಮಿಗಳು. ಒಂದು ಕಡೆ ಹೋಗ್ತಾರೆ ಯಾರು? ಸಿದ್ದರಾಮೇಶ್ವರರು. ಯಾರು? ಸೋಲಾಪುರ ಹಿಂಗೆ ಕಾಯ್ತಾರೆ. ತಾಮಾಡಿ ಹೆಣ್ಣು ತನ್ನ ತಲೆ ನೇರಿತು, ತಾಮಾಡಿ ಹೆಣ್ಣು ತನ್ನ ತೊಡೆ ನೇರಿತು, ತಾಮಾಡಿ ಹೆಣ್ಣು ಬ್ರಹ್ಮನ ನಾಲ್ಗೆ ನೇರಿತು, ತಾಮಾಡಿ ಹೆಣ್ಣು ನಾಡಿ ಎದೆ ನೀತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಮಲ್ಲಿಕಾರ್ಜುನ ಅಂದರೆ ಎಣ್ಣೆ ಶಿವನೇ ಅಂತ, ಹೆಣ್ಣಿಗೆ ಒಂದು ಗೌರವ ಕೊಡ್ಬೇಕಂತ ಆ ಹನ್ನೆರಡು ಶತಮಾನದಲ್ಲೇ ಹೇಳ್ತಾರೆ. ಆದರೆ ನೀವೆಲ್ಲ ಒಂದು ಸಂಘಟನೆ ಬೇಕು, ಎಲ್ಲ ಲಿಂಗ ಭಕ್ತರು. ಮೊನ್ನೆ ಒಂದು ಚರ್ಚೆ ನಡೀತು ಎಲ್ಲಿ? ಮಂಡ್ಯದಲ್ಲಿ. ಸ ಒಂದು ಅಲ್ಲಿ ಎಲ್ಲ ಕಲ್ಯಾಣ ಎಲ್ಲ ಬಂದಿದ್ದರು, ಬಸವ ಕಲ್ಯಾಣದ ಸ್ವಾಮಿ. ಈಗ ನಾವೆಲ್ಲ ಗೌಡ್ರು ಹೆಂಗೆ ಗೌಡಿಗಳು ಹಿಂಗೆ ಹೆಂಗೆ ಕನ್ವರ್ಟ್ ಆದರು ಅಂತ ಕೇಳಿದ್ರು. ಅಲ್ಲಿ ಈ ಕಡೆ ಗುರು ಮಲ್ಲೇಶ್ವರ, ಗುರು ಲಿಂಗೇಶ್ವರ ಈ ಕಡೆ ಬಂದು ಲಿಂಗ ದಾಡಿ ಮಾಡಿದೆ ಅಂತ. ಅದು ಸರಿ, ಅದು ಹಂಗಲ್ಲ. ಅದು ಮಹಾರಾಷ್ಟ್ರದಲ್ಲಿ ಮೈಸೂರು ಅರಮನೆಯಲ್ಲಿ ದಿವಾನರಾಗಿದ್ದರು. ದಿವಾನ್ದಾಗ ನಮ್ಮ ಲಿಂಗವಂತರಿಗೆ ದಂಡ ಹಾಕ್ತರು, ದಂಡ ಹಾಕ್ತರು. ಆಗ ಗೌಡ ಅಂತ ಮುಂದೆ ಸೇರಿಸ್ಕೊಂಡ್ರು. ಅಲ್ಲಿ ಅದು ವಾಡಿಕೆ ಬಂದ್ಬಿಡ್ತು ಗೌಡ ಲಿಂಗಾಯತರು ಅಂತ.
ಅದು ಇದರಲ್ಲಿ ಪಕ್ಕ ಲಿಂಗಾಯತ ನೀವೆಲ್ಲ ಎಲ್ಲವೂ ಲಿಂಗಾಯತರೆ. ಆಗ ದಂಡ ಹಾಕ್ತಂದ ಇವರು ಯಾರು ಅನ್ನಪೂರ್ಣಿ ದಿವಾನ್ ಪೂರ್ಣೆಯ ಅವ್ರು ನಮಗೆ ನಮಗೆ ದಂಡ ಹಾಕ್ತರು. ಆಗ ಮುಂದೆ ಗೌಡ ಅಂತ ಸೇರಿಸ್ಕೊಂಡ್ರು. ಆದರೆ ಗೌಡ ಅಂದ್ರೆ ಒಂದು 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 ಅದಕ್ಕೆ ಎಲ್ಲರೂ ಲಿಂಗವಂತರು ಒಂದೇ. ಹಾಗೂ ನೀವು ಏನೇ ಬೈಬೇಕಾದ್ರೆ ಅನ್ನ ಲಿಂಗವಂತ ಬರ್ಸಿ. ಯಾಕಂತ ವೀರೇಶ ಅಂತೂ ಯಾಕಂತ ಹಿಂದೆ ಇಪ್ಪ ಇಪ್ಪತ್ತು ವರ್ಷದಲ್ಲಿ ವೀರೇಶವಂತ ಕೊಟ್ಟು ಎಲ್ಲಿಗೆ ದೆಹಲಿಗೆ ಮೇನಾ ಕಮಿಟಿಗೆ ಅದಕ್ಕೆ ಬರೋಕ್ಕಾಗಲ್ಲ ಅಂದರು. ಪುನಃ ವೀರ ಲಿಂಗಾಯತ ಕೊಟ್ಟರು, ಅವರು ಬರೋಕ್ಕಾಗಲ್ಲ ಅಂದರು. ಆಗ ಲಿಂಗಾಯತ ಧರ್ಮ ಕೊಟ್ಟರೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ I S ಓದು ಅವ್ರಿಗೂ ಪರ್ಸೆಂಟ್ ಕೊಟ್ಟು ಪಾಸ್ ಮಾಡ್ತಾರೆ ಮತ್ತು ಫೈನಲ್ ಪಾಸ್ ಮಾಡ್ತಾರೆ. ನಮಗೆ ಎಲ್ಲ ಬೆನಿಫಿಟ್ ಸಿಗ್ತದೆ. ಅದು ದಯಮಾಡಿ ಯಾರೇ ಬಂದರು ಹನ್ನೊಂದನೇ ಕಾಲ ಲಿಂಗಾಯತ ಧರ್ಮ ಬರ್ಸಿ ಅದನ್ನೆಲ್ಲ ಒಂದು ಒಗ್ಗಟ್ಟಾಗಿ ಮಾಡಿ. ಇನ್ನಿಲ್ಲ ನಮ್ಮ ಸಂಖ್ಯೆ ಇನ್ನೂ ಕಮ್ಮಿ ಆಗ್ಬಿಡ್ತದೆ. ನಮ್ಮದು ಎರಡು ಮುಕ್ಕಾಲು ಕೋಟಿ ಇರೋದು. ಈಗ ಎಪ್ಪತ್ತು ಸಾವಿರ ತಂದವ್ರೀಗ ಯಾರೇ ಬಂದರೂ ಹಂಗೆ ಮಾಡಿ. ಇವೆಲ್ಲ ನಾವು ಹೇಳ್ತಿದ್ರೆ ನೀವು ತಿಳ್ಕೊಬೇಕು. ಹಾಗೂ ಸಮಾಜವನ್ನು ಎಲ್ಲ ಒಗ್ಗಟ್ಟಾಗಿ ಅದಕ್ಕೆ ನಾವು ಮಹಾಮನೆ ಮಾಡ್ತಿರೋದು. ಇವೆಲ್ಲ ಪರಿವರ್ತನೆ ಆಗ್ಬೇಕು. ಹೆಣ್ಮಕ್ಳು ವಿಭೂತಿ ಹಾಕಿ, ಹೆಣ್ಮಕ್ಳಿಗೆ ವಿಭೂತಿ ಹಾಕಿ ವಚನ ಕಲಿಸಿ ಡೈಲಿ ಲಿಂಗ ಪೂಜೆ ಮಾಡಿಸಿ. ನೋಡಿ ಇವತ್ತು ಭಾಳ ಒಳ್ಳೆಯ ಕಾರ್ಯ, ಪುಣ್ಯ ಕಾರ್ಯಕ್ರಮ. ಅದು ಮೊಮ್ಮಗಳು, ಹಾಂ ಮೊಮ್ಮಗಳಿಗೆ ಒಂದು ಲಿಂಗ ಕೊಡಿ, ಲಿಂಗ ಕಲಿಸ್ಬೇಡಿ, ಒಳ್ಳೆಯ ಪೂಜೆ ಮಾಡಿಸಿ. ಅದರಿಂದ ನಿಮಗೆ ನಾವು ಬಸವಾದಿ ಶರಣರಿಗೆ ನಿಮ್ಮ ನಿಮ್ಮ ಮನೆಯವರಿಗೆಲ್ಲ ಒಳ್ಳೆಯದಾಗಲಿ ತಿಳಿಸಿ. ಹಾಗೂ ಒಂದು ಕಡೆ ಅವರು ಗುರು ಅಂದ್ರೆ ಏನು ಅಂತ ಅರ್ಥ ಇದೆ. ಗುರು ಅಂದರೆ ಏನು ಅಂದ್ರೆ ಅಲ್ಲಮಪ್ಪ ಹೇಳಿದ್ದಾರೆ, ಬಸವಣ್ಣ ಹೊಗಳಿದ್ದಾರೆ. ಶಿವ ಗುರುವೆಂದು ಬಲ್ಲಾದಿನ ಗುರು, ಶಿವ ಲಿಂಗವೆಂದು ಬಲ್ಲಾದಿನ ಗುರು, ಶಿವ ಜಂಗಮ ಎಂದು ಬಲ್ಲಾದಿನ ಗುರು, ಶಿವ ಆಚಾರ್ಯವೆಂದು ಬಲ್ಲಾದಿನ ಗುರು, ಶಿವ ಪ್ರಸಾದವೆಂದು ಬಲ್ಲಾದಿನ ಗುರು. ಇಂತಿಯ ಪಂಚವಿಧಿ ಪಂಚಬಲಮೆಂದು ಮಹಾಮಹಿಮ ಸಂಗನ ಬಸವಣ್ಣ ಎನೆಗೆ ಜಗವೆಲ್ಲ ಗುರು ಕಾಣಗುಹೇಶ್ವರ. ಅಲ್ಲಾಂಪ ಪ್ರಭುಗಳೇ ಬಸವಣ್ಣವರು ಕೊಂಡಾಡಿದ್ದಾರೆ. ಆದ್ದರಿಂದ ನಾವು ಈ ಮಹಾಮನೆ ಮಾಡಿದ್ರಿಂದ ಇವೆಲ್ಲ ಒಂದು ಮನೆ ಪವಿತ್ರ ಇದೆ. ಅವ್ರ ಮೊಮ್ಮಗಳು ಸ್ವಲ್ಪ ಅವರು ಒಳ್ಳೆಯದಾಗಲಿ ಎಂದು ನಾವು ಈ ಮಹಾಮನೆಯ ಪರವಾಗಿ, ಬಸವ ನಮ್ಮ ಕೇಂದ್ರ ಪರವಾಗಿ, ತಾಲೂಕು ಘಟಕದ ಪರವಾಗಿ, ಬಿಜಿ ಹೋಬಳಿ ಲಿಂಗಾಯತ ಪರವಾಗಿ ಈ ಮಹಾಮನೆಯ ದಂಪತಿಗಳಿಗೆ ತುಂಬ ಹೃದಯದಿಂದ ಶರಣಾರ್ಥಿಗಳು.
ಈ ಎಪ್ಪತ್ತೊಂದನೇ ಮಹಾಮನೆಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಬೆಂಗಳೂರು ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ನಾಗರಬಾವಿ ಬೆಂಗಳೂರು ಅವರಿಗೆ ನಮ್ಮ ನಮ್ಮ ಮನೆ ಮಹಾಮನೆಯ ಕಾರ್ಯಕ್ರಮದಲ್ಲಿ ಅವರು ಆಗಮಿಸಿ ನಮ್ಮೆಲ್ಲರಿಗೂ ಮ- ನಮ್ಮ ಭಕ್ತಾದಿಗಳಿಗೆ ಒಂದು ವಚನಗಳನ್ನು ನೀಡಿದ್ದಕ್ಕಾಗಿ ಆ ಬೆಂಗಳೂರು ಟ್ರಸ್ಟ್ನವರಿಗೆ ನಮ್ಮ ಶರಣ ಶರಣಾರ್ಥಿಗಳನ್ನು ಅರ್ಪಿಸ್ತೇವೆ.
ಮರೆಯಲಾರದಂತಹ ಒಂದು ಸುದಿನ ಈ ಒಂದು ಮನೆ.
ಈ ಮನೆಯ ಕಾರ್ಯಕ್ರಮ ಮಹಾಮನೆ. ಮಹಾಮನೆ ಕಾರ್ಯಕ್ರಮದಲ್ಲಿ ಅವಿರತವಾಗಿ ಮಂಡ್ಯ ಜಿಲ್ಲಾ ಬಸವಪ್ರಿಯ ನಾಗರಾಜರವರು ಎಪ್ಪತ್ತೊಂದನೇ ಕಾರ್ಯಕ್ರಮ ಮಾಡಿ ಈ ದಂಪತಿಗಳಿಗೆ ಮಹಾಮನೆಯ ಕಾರ್ಯಕ್ರಮದಲ್ಲಿ ಅವರಿಗೆ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಅವರು ಈ ಒಂದು ಸಮಾಜದಲ್ಲಿ ಧಾರ್ಮಿಕತೆಯ ಬಗ್ಗೆ ತಮ್ಮದೇ ಆದಂತಹ ಒಂದು ಒಲವು, ನಾಲ್ಕಾರು ಜನಗಳಿಗೆ ತಮ್ಮದೇ ಆದಂತಹ ಒಂದು ಪ್ರೀತಿ ವಿಶ್ವಾಸವನ್ನು ನೀಡಿದ್ದಾರೆ. ಅವರು ಎಲ್ಲರ ಜೊತೆ ಸಹ ಕುಟುಂಬ ಬಾಳ್ವೆ ಮಾಡಿದ್ದಾರೆ. ಅವರು ಕೂಡ ಸಾಕಷ್ಟು ತಿಳಿದಂತಹ ಏನು ಈ ಬಸವ ತತ್ವ ಏನಿದೆ ಅದನ್ನು ಕೂಡ ನಾಲ್ಕಾರು ಜನಕ್ಕೆ ತಿಳಿಸಿದ್ದಾರೆ. ಅವರ ಹಂತದಲ್ಲಿ ಅವರ ಒಂದು ಅನುಭವದಲ್ಲಿ ಏನಿದೆ ಅದನ್ನೆಲ್ಲನೂ ಕೂಡ ಹೇಳಿದ್ದಾರೆ. ಇವರು ಈ ದಿನದಲ್ಲಿ ನಮಗೆ ಶಿವಶರಣೆಯರು ಅಂತಂದರೆ ತಪ್ಪಾಗ್ಲಾರದು. ಬಸವನ ಹೆಸರ ಹೇಳಿದವರೆಲ್ಲರೂ ಕೂಡ ಶಿವಶರಣರು. ಬಸವನ ಹೆಸರ ಹೇಳಿದವರೆಲ್ಲರೂ ಶಿವಶರಣರು. ಬಸವನ ಹೆಸರು ಹೇಳಿದವರೆಲ್ಲರೂ ಶಿವಶರಣರು. ಯಾಕೆ ಮಾತು ಹೇಳ್ತೀನಿ ಅಂದರೆ ಆ ಪದಕ್ಕೆ ಅಂಥದ್ದೇ ಮಹತ್ವ ಇದೆ. ಇಡೀ ಪ್ರಪಂಚಾದ್ಯಂತ ವಿಜ್ಞಾನ ಎಷ್ಟೋ ಮುಂದುವರೆದು ಮುಂದುವರೆದಿರ್ಬೋದು, ಅಲ್ಲ, ನಮ್ಮ ಧಾರ್ಮಿಕತೆ ಇದೆಯಲ್ಲ, ಅದು ಇಂಡಿಯಾದಲ್ಲಿ ಇದೆಯಲ್ಲ, ಈ ಒಂದು ಧಾರ್ಮಿಕತೆ ಬಹಳ ದೊಡ್ಡದು. ಯಾಕೆಂದ್ರೆ ಧರ್ಮವಿಲ್ಲದೆ ಯಾವುದೂ ಇಲ್ಲ. ಧರ್ಮವೇ ಬುನಾದಿ, ಪ್ರಪಂಚದ ಬುನಾದಿ ಧರ್ಮ. ನಾವು ಅದನ್ನು ಅನುಸರಿಸ್ಬೇಕು. ನಮ್ಮ ಧರ್ಮದಲ್ಲಿ ಬರ್ತಕ್ಕಂಥ ಆಚಾರ ಕಟ್ಟುಪಾಡುಗಳು, ಕೆಲವು ನಿಯಮಗಳು ನಮ್ಮ ಗುರುಲಿಂಗ ಜಂಗಮರು ನಮಗೆ ಆದೇಶಿಸಿದ್ದಾರೆ, ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಅನುಭವಿಸಿ ನಮ್ಮದೇ ಆದಂತಹ ಆಚಾರ ವಿಚಾರಗಳನ್ನು ಆ ಒಂದು ಲಾಂಛನಕ್ಕೆ, ಆ ಒಂದು ಸ್ಥಾನಕ್ಕೆ, ಆ ಒಂದು ಪೀಠಕ್ಕೆ ನಾವು ಶರಣು ಹೇಳ್ತಾ ಇದ್ದೀವಿ. ಆ ಶರಣನ್ನ ನಮ್ಮ ಮಕ್ಕಳಿಗೂ ಕೂಡ ಕಲಿಸ್ಬೇಕು, ಅವರಿಂದ ಅವ್ರ ಮಕ್ಕಳಿಗೂ ಕಲಿಸ್ಬೇಕು. ಕಾರಣ ಇಷ್ಟೇ, ನಮ್ಮ ಧರ್ಮ ಬಸವ ಧರ್ಮ ಬೆಳಿಬೇಕಾದ್ರೆ ತಂದೆಯಿಂದ ತಾತನಿಂದ ಮಗನಿಗೆ, ಮಗನಿಂದ ಮಗನಿಗೆ, ಮಗನಿಂದ ಮಗನಿಗೆ ಯಾಕೆ ಬರ್ತಾ ಇದೆ? ಅದು ಬಂದ್ರೇನೆ ಆ ಬಸವ ಧರ್ಮ ಉಳಿಯೋದು. ನಾವು ಬಸವ ಧರ್ಮ ಇಷ್ಟೆಲ್ಲ ಹೇಳ್ತಾ ಇದ್ರು ಕೂಡ ನಾವು ಬಸವ ಧರ್ಮದ ಬಗ್ಗೆ ಅಸಡ್ಡೆ ಯಾರು ತೋರಿಸ್ಬಾರ್ದು. ಅಯ್ಯೋ ಬಿಡು ಏನೋ ಹೇಳ್ತಾರೆ, ಅಲ್ಲ, ಈ ಧರ್ಮ ನಮ್ಗೆ ಏನ್ ಹೇಳುತ್ತೆ, ಏನ್ ಕೊಡುತ್ತೆ? ನೆಮ್ಮದಿ ಕೊಡುತ್ತಾ? ಆಚಾರ ವಿಚಾರ ಕೊಡುತ್ತಾ? ನಮ್ಮ ಜೀವನದಲ್ಲಿ ಏನ್ ಕೊಡುತ್ತೆ? ಪ್ರತಿಯೊಂದನ್ನು ಕೊಡುತ್ತೆ. ಈ ಒಂದು ದಿನದಲ್ಲಿ ನಾವು ಬಸವನನ್ನ ನೆನೀತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ದರಿಂದ ದಯಮಾಡಿ ತಾವೆಲ್ಲರೂ ಕೂಡ ನಮ್ಮ ಆಚಾರ ವಿಚಾರಗಳನ್ನು ಮುಂದುವರಿಸ್ಕೊಂಡು ಮುಂದಿನ ಸಂತತಿ ಕೂಡ ತಾವು ಹೇಳ್ಕೊಂಡು ಈ ಒಂದು ಗಸಮ ಬಸವ ಧರ್ಮವನ್ನು ತಾವೆಲ್ಲರೂ ಕಾಪಾಡಬೇಕು. ಹಾಗೆ ನಾವು ಅದರಲ್ಲಿ ಬಾಳ್ಕೊಂಡು ಹೋಗಬೇಕು ಅಂತಕ್ಕಂಥ ಮಾತು ಹೇಳಿ ನಿಮ್ಮೆಲ್ಲರಿಗೂ, ಶಿವಶರಣ ಎಲ್ಲರಿಗೂ ಕೂಡ ನನ್ನ ಈ ಒಂದೆರಡು ಮಾತುಗಳನ್ನ ಮಾತಾಡೋಕ್ಕೆ ಅವಕಾಶ ಕೊಡೋದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.